Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಫ್ಯಾಮಿಲಿ ಎಲ್ಲರೂ ಹೊರಗಡೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಎಲ್ಲಿ ಹೋಗ್ತಿದ್ದೀವಿ ಅಂತ ಕೂಡ ನಾನು ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ಅಮ್ಮಮ್ಮನ ಹತ್ರ ಹೋಗಬೇಕು. ಸೊ ಅಲ್ಲಿಗೆ ಹೋಗ್ತಿದ್ದೀನಿ. ಅಲ್ಲಿಗೆ ಹೋದ್ಮೇಲೆ ಮತ್ತೆ ಸಿಗ್ತೀನಿ, ಬನ್ನಿ.
ತಿಂದ್ಬಿಟ್ಮೇಲೆ ಹಿಂಸೆ ಆಗೋಗುತ್ತೆ.
ತಿಂಡಿ ಕವರ್ ಎತ್ತಿತ್ತ ಒಳಗೆ ಬಿಸ್ಕೆಟ್ದು.
ಹಾ,
ಎಣ್ಣೆ.
ಓಹೋ, ಫೋಟೋ ತೆಗಿ ಅಂತ.
ಇವಾಗಷ್ಟೇ ಅಮ್ಮ ಮನೆ ಹತ್ರ ಬಂದೆ. ಬಂದ ತಕ್ಷಣ ಶ್ರವಣಿ ಡಾಗಿ ಇಟ್ಕೊಂಡು ಈ ರೀತಿ ಫೋಟೋ ಶೂಟ್ ಮಾಡಿಸ್ಕೊಳ್ತಾ ಇದ್ದ. ನಿನ್ ಫೋಟೋ ತೆಗಿಯಮ್ಮ ಅಮ್ಮ, ಫೋಟೋ ತೆಗಿ ಅಂತ ಇದ್ದ. ಸೊ ಹಂಗಾಗಿ ನಾನು ಸರಿ ಫೋಟೋ ಕ್ಲಿಕ್ ಮಾಡ್ತಾ ಇದ್ದೆ. ಆ ಡಾಗಿ ಬಂದ್ಬಿಟ್ಟು ನಾವು ನಮ್ಮ ಮನೆಯಲ್ಲಿ ಫಸ್ಟ್ ಬ್ರೂಸಿ ಇತ್ತು. ಸೊ ಅದು ಸತ್ತೋದ್ಮೇಲೆ ಯಾವ ನಾಯಿನೂ ಸಾಕೋದ್ ಬೇಡ ಅಂತ ಅಂದ್ಬಿಟ್ಟು ಬೇಜಾರಾಗಿ ಬಿಟ್ಬಿಟ್ಟಿದ್ವಿ. ನಾನು ಮಾನ್ಸಿ ಅಂತ ಹೇಳ್ತಾ ಇದ್ದೀನಿ ಗೊತ್ತಾ. ಸೊ ಕೆಲವೊಂದು ವಿಡಿಯೋಗಳಲ್ಲಿ ನೀವು ನೋಡಿರ್ಬೋದು, ನನ್ನ ವ್ಯೂವರ್ಸ್ ನೋಡಿರ್ತಾರೆ. ಆ ಮಾನ್ಸಿ ಮನೆಯಲ್ಲಿ ಒಂದು ಟುಫಿ ಟೋನಿ ಅಂತ ಹೇಳ್ಬಿಟ್ಟು ನಾಯಿಗಳಿತ್ತು, ಒಂದು ಹೆಣ್ಣು ಒಂದು ಗಂಡು. ಸೊ ಅದು ಮರಿ ಹಾಕಿದ್ರಿಂದ ನಾವು ಊರಿಗೆ ಹೋಗಿದಾಗ ತಗೊಂಡ್ ಬಂದ್ವಿ. ಸೊ ಅದ್ರದ್ದೇ ಮರಿ ಇದು, ಗಂಡು ಮರಿ ಚೆನ್ನಾಗಿತ್ತು, ಕ್ಯೂಟ್ ಕ್ಯೂಟ್ ಆಗಿ. ಸೊ ಅದು ನೋಡಿದ್ಮೇಲೆ ಸಾಕ್ಬಾರ್ದು ಅಂತ ಎಂಥವ್ರಿಗಾದ್ರೂ ಅನ್ಸುತ್ತಾ ಹೇಳಿ. ಸೊ ಅದು ನೋಡಿದ್ಮೇಲೆ ಸಾಕ್ಬೇಕು ಅಂತ ಹೇಳಿ ತಗೊಂಡ್ಬಂದ್ವಿ. ಇವಾಗ ಮನೆಗೆ ತಗೊಬಂದ್ಮೇಲೆ ನಮ್ಮ ಶ್ರೇಯನ್ ಅಂತೂ ಬಿಡ್ತಾನೆ ಇಲ್ಲ, ಅದನ್ನ ಮೂರೊತ್ತು ಎತ್ತಿಟ್ಕೊಂಡಿರ್ತಾನೆ. ಅವನೇ ಒಂದ್ ಪಾಪು, ಅವನು ಒಳ್ಳೆ ಪಾಪು ತರ ಟ್ರೀಟ್ ಮಾಡ್ತಾನೆ ಇರ್ತಾನೆ. ಸೊ ಇವಾಗ ನಾವೆಲ್ಲ ಕಾರಿಗೆ ಲಗೇಜ್ ಎಲ್ಲ ಪ್ಯಾಕ್ ಮಾಡಿ, ಸೊ ಕಾರಿಗೆ ಹಿಂದೆಗಡೆ ಡಿಕ್ಕಿಗೆಲ್ಲ ಲಗೇಜ್ ಇಟ್ಬಿಟ್ಟು ಮನೆ ಮಂದಿ ಎಲ್ಲಾರು ಹೊರಟಿದ್ದೀವಿ.
ಮಾಮ ಮಾಮ,
ಹಾ,
ದೊಡ್ಡ ದೊಡ್ಡ ಹಿಂಸೆ ಆಯ್ತದೆ.
ಒಳ್ಳೆ ಘಟ್ಟಗಳನ್ನ ಕೂರ್ಸಿದ್ರೆ
ಅದಕ್ಕೆ ಕುತ್ಕೋ ಆರಾಮಾಗಿ. ಅಲ್ಲ, ಅದಕ್ಕೆ ಕೇಳೋದು ಎಲ್ಲ ನಂತರ ನೀಟಾಗಿ ಮೇಂಟೈನ್ ಮಾಡ್ರಿ ಅಂತ.
ಹಾ, ನಂತರ ನಿಂತರ ನಿಂತರ.
ನೀನ್ ನಾನ್ ಕಮ್ಮಿ ಕಮ್ಮಿ
ಹೊರಡೋವಾಗ್ಲೇ ಒಂದ್ ರೀತಿ ಎಂಜಾಯ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ನಗಾಡ್ಕೊಂಡು ಕಾಮಿಡಿ ಮಾಡ್ಕೊಂಡು ಇಡೀ ಫ್ಯಾಮಿಲಿ ಎಲ್ಲರೂ ಲಾಂಗ್ ಡ್ರೈವ್ ಹೋಗ್ತಾ ಇದೀವಿ. ನೋಡ್ತಿರ್ಬೋದು ಮಧ್ಯದಲ್ಲಿ ನನ್ನ ದೊಡ್ಡಣ್ಣ ಮತ್ತೆ ನನ್ನ ಮಾಮ, ನಾನು ಮಧ್ಯದಲ್ಲಿ ಮೂರು ಜನ ಇದೀವಿ. ಸೊ ಸ್ವಲ್ಪ ಎಲ್ಲರೂ ವೇಟೇ ಇದೀವಿ ನಾವು. ಆ ಫ್ಯಾಟ್ ಇರೋದ್ರಿಂದ ಎಲ್ಲರೂ ಹೇಳ್ತಾ ಇದ್ರು ಮಧ್ಯದಲ್ಲಿ ಘಟಾನ್ ಘಟಿಗಳನ್ನೇ ಕೂರ್ಸಿದ್ದೀವಿ, ಹಂಗಾಗಿ ಸೀಟ್ ಸಾಲ್ತಾ ಇಲ್ಲ ಅಂತ. ಸೊ ಅಡ್ಜಸ್ಟ್ ಮಾಡ್ಕೊಂಡು ಖುಷಿ ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ತಾ ಇದೀವಿ. ನೋಡ್ತಾ ಇರ್ಬೋದು ಈ ವಿಡಿಯೋನ ಕೊನೆವರೆಗೂ ನೋಡಿ, ನಾನು ಕೊನೆಯಲ್ಲಿ ನಿಮಗೆ ತೋರಿಸ್ತೀನಿ ನಾವೆಲ್ಲಿ ಹೋಗ್ತಾ ಇದೀವಿ ಅಂತ. ಸೊ ಅಲ್ಲಿವರೆಗೂ ನಾವು ಮಾಡುವಂತ ಎಂಜಾಯ್ಮೆಂಟ್ ನೀವು ಕೂಡ ನೋಡ್ತಾ ಎಂಜಾಯ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಎಲ್ರಿಗೂ ಗೊತ್ತಿರೋ ಹಾಗೆ ಎಲ್ಲರೂ ಹೊರಗಡೆ ಹೋದ್ರೆ ಮಕ್ಳನ್ನ ಕರ್ಕೊಂಡು ಹೋದ್ರೆ ಮೊದ್ಲಿಗೆ ಅವ್ರು ಕೇಳೋದೇ ಫಸ್ಟ್ ಕುರು ತಿಂಡಿಗಳು. ಇಲ್ಲಿ ನೋಡ್ತಿರ್ಬೋದು ನಮ್ ಭೂಷಣ್ ಕೂಡ ಹಾಗೇನೆ ಡೈರಿ ಮಿಲ್ಕ್ ಇತ್ತು ಅಂತ ಹೇಳ್ಬಿಟ್ಟು ಅದನ್ನ ರ್ಯಾಪರ್ ಕೂಡ ಬಿಡ್ದಾಗೇನೆ ಕಚ್ಚಿ ಕಚ್ಚಿ ತಿಂತಾ ಇದ್ದಾಳೆ. ನಮ್ಗಂತೂ ಅದ್ ನೋಡಿ ಫುಲ್ ಖುಷಿ.
ಎಲ್ರು ಆಕ್ಟಿವ್, ಆನಂದಣ್ಣ ಮಾತ್ರ ಸೋಗಯ್ಯ. ನೋಡಲ್ಲಿ ಮಾಮ ಏನ್ ಮಾಡ್ತಾನ ನೋಡಲ್ಲಿ.
ಬಂದ್ಬಿಡ್ತಾವಕ್ಕ.
ಮಾಮ ಹೆಂಗ್ ಮಾಡ್ದಪ್ಪ? ಹೆಂಗ್ ಮಾಡ್ದ ಮಾಮ? ಹಂಗ್ ಮಾಡದ್ನ? ಓ, ಯಾರು ಹಾಕ್ಲಿಸ್ತಾರದು ಜೋರಾಗಿ?
ಇಲ್ಲಿ ನೋಡಿದ್ರ ಅಂತ ಹೇಳಪ್ಪ, ಇವಾಗ
<laughs>
ಈ ತರ ಇಡೀ ಫ್ಯಾಮಿಲಿ ಎಲ್ಲ ಒಂದು ಲಾಂಗ್ ಡ್ರೈವ್ ಹೋಗಿ ಬಂದ್ರೆ ಎಷ್ಟು ಖುಷಿ ಸಿಕ್ಕುತ್ತೆ ಅಲ್ವಾ? ಏನೇ ಮನಸ್ತಾಪ ಆಗಿರ್ಲಿ, ಬೇಜಾರಾಗಿರ್ಲಿ, ಏನೇ ಇದ್ರೂ ಕೂಡ ಅದೆಲ್ಲವೂ ಹೊರಟೋಗ್ಬಿಡುತ್ತೆ. ನಿಜವಾಗ್ಲೂ ನನಗಂತೂ ತುಂಬಾ ಖುಷಿ ಆಯ್ತು ನನ್ನ ಫ್ಯಾಮಿಲಿ ಜೊತೆ ಹೋಗಿದ್ದು, ಟೈಮ್ ಸ್ಪೆಂಡ್ ಮಾಡಿದ್ದು, ಎಂಜಾಯ್ ಮಾಡ್ಕೊಂಡು ಬಂದಿದ್ದು ತುಂಬಾ ಖುಷಿ ಆಯ್ತು ನನಗಂತೂ. ಸೊ ನಾವಿವಾಗ ಹೊರಟಿರೋದಂದ್ರೆ Mantralaya ಕ್ಕೆ. ನಾವಿವಾಗ ಆಂಧ್ರ ಸೈಡ್ ಆಂಧ್ರ ಸೈಡ್ ಇದ್ದೀವಿ ಹೇಳ್ಬೇಕಂತಂದ್ರೆ. ಸೊ ಹಂಗಾಗಿ ಇವಾಗ ನಾವು Mantralaya ನ ಇನ್ನೇನು ಆನ್ the way reach ಆಗ್ತಾ ಇದೀವಿ. ಒನ್ ಡೇ ಫುಲ್ ತಗೊಳ್ತು ನಮಗೆ ಜರ್ನಿ, ಯಾಕಂದರೆ ತುಂಬ ದೂರ ಇದೆ. ಸೊ ಹಂಗಾಗಿ ನಮಗೆ ನಿಧಾನವಾಗಿಯೇ ಫ್ಯಾಮಿಲಿ ಎಲ್ಲರೂ ಮಾತಾಡ್ಕೊಂಡು ಎಂಜಾಯ್ ಮಾಡ್ಕೊಂಡು ನಿಧಾನವಾಗಿ ಬಂದ್ವಿ. ಸೊ ಇವಾಗ ನಾವು ಸದ್ಯಕ್ಕೆ Mantralaya ನ ರೀಚ್ ಆಗಿದ್ದೀವಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ Mantralaya ದಿಂದ ಎಲ್ಲಿಗೆ ಹೋದ್ವಿ, ಮಂತ್ರಾಲಯ Mantralaya ದಲ್ಲೆಲ್ಲ ಏನೆಲ್ಲ ನೋಡಿದ್ವಿ, ಅಲ್ಲೆಲ್ಲ ಹೋದ್ವಿ ಅಂತ ಹೇಳ್ಬಿಟ್ಟು ನಾನು ತೋರಿಸ್ತೀನಿ. ಸದ್ಯಕ್ಕೆ ಇವಾಗ ಸ್ಟೇ ಆಗೋದಕ್ಕೆ ರೂಮ್ನ ಬುಕ್ ಮಾಡಿ ಸ್ಟೇ ಆಗ್ತೀವಿ. ಮಾರ್ನಿಂಗ್ ಸಿಕ್ಸ್ ಓ ಕ್ಲಾಕಿಗೆಲ್ಲ ನಾವು ಎದ್ದು ಫ್ರೆಶ್ ಅಪ್ ಆಗಿ ಸೊ ಟೆಂಪಲ್ ಕಡೆ ಹೊರಡ್ತೀವಿ. ಆವಾಗ ನಾನು ವ್ಲಾಗ್ನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye.